ಈಗಾಗಲೇ ಒಂದು ಮೂರು ಸುತ್ತು ಇದನ್ನು ಮಾಡಿದ್ದೇವೆ. Disaster district disaster management authority ಮೀಟಿಂಗನ್ನು ಮಾಡಿದ್ದೇವೆ. ಆ, ಅದರಲ್ಲಿ ಸಂಪೂರ್ಣವಾಗಿ localised decentralised disaster management planning ಅಂತ ಅಲ್ಲಲ್ಲಿ ಎಲ್ಲೆಲ್ಲಿ ಸಮಸ್ಯೆಗಳು ಬರ್ತದೆ, ಯಾವ್ಯಾವ ಫ್ಲಡ್ ಪ್ರೋನ್ ಏರಿಯಾಸ್ ಇದೆ, ಅದನ್ನು ಅಲ್ಲಲ್ಲಿ ಇದು ಪ್ಲ್ಯಾನ್ ಮಾಡಲಿಕ್ಕೆ ಮಾಡಿದ್ದಾರೆ. ಅದರಲ್ಲಿ ಈಗ ಪ್ರಮುಖವಾಗಿ ಇಲ್ಲಿ ಈ ಫ್ಲಡ್ ಪ್ರತಿ ಸಾರಿನೂ ನೀರು ಬರುವಂಥ ಸುಬ್ರಹ್ಮಣ್ಯ ಈ ಏರಿಯಾದಲ್ಲಿ ಪ್ರತಿ ಸಾರಿ ಹೆಚ್ಚು ಹರಿವು ಬಂದಾಗ ಈ ಸಾರಿ ಮಾನ್ಸೂನ್ ಜಾಸ್ತಿ ಬರುವಂಥ ಸಾಧ್ಯತೆ ಇದೆ. ಆದ ಕಾರಣ ಅದನ್ನು ಸ್ಪಾಟ್ ವಿಸಿಟು ಮಾಡೋಣ ಅಂತ ಬಂದಿದ್ದೀನಿ. ಈಗಾಗಲೇ ನೋಡಿರುವಂಥದ್ದಿದೆ, ಒನ್ ಆರ್ ಟು ಪ್ಲೇಸಸ್ ನೋಡದಿರುವಂಥದ್ದು ಸಹ ನೋಡೋಣ ಅಂತ. ಪ್ಲಸ್ ಇಲ್ಲಿ ಸ್ವಲ್ಪ ಆಲ್ರೆಡಿ ವಿಭಾಗ ಮಟ್ಟದಲ್ಲಿ, ಉಪವಿಭಾಗ ಮಟ್ಟದಲ್ಲಿ ಎ ಸಿ ಅವರು ಸಹ ಮಾಡಿದ್ದಾರೆ. ಅದನ್ನು ಪ್ಲ್ಯಾನನ್ನು ಕನ್ಸಾಲಿಡೇಟ್ ಮಾಡಬೇಕು. ಸೊ ಇದರಲ್ಲಿ ಒಂದೊಂದು ಗ್ರಾಮ ಪಂಚಾಯತ್ಗೆ ಒಂದು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಪ್ಲ್ಯಾನ್ ಮಾಡಬೇಕು, ಒಂದು ಅರ್ಬನ್ ಲೋಕಲ್ ಬಾಡಿಗೆ ಒಂದು ಅಥವಾ ಎರಡು ಮೂರು ಝೋನ್ ವೈಸು ಮಾಡ್ತೇವೆ. ಅದು ಒಂದು ಡಿಸಾಸ್ಟರ್ ಮ್ಯಾನೇಜ್ ಪ್ಲ್ಯಾನಿಗೆ ಒಬ್ಬರು ಇನ್ಸಿಡೆಂಟ್ ಕಮಾಂಡರ್ ಅಂತ, ಪಿ ಡಿ ಒನೋ ಇಲ್ಲ ವಾರ್ಡ್ ಇಂಜಿನಿಯರ್, ಅವ್ರು ಇನ್ಸಿಡೆಂಟ್ ಕಮಾಂಡರ್ ಅಂತ ಅವ್ರಿಗೇನೆ ರಿಸೋರ್ಸಸ್ಸು ಅದೆಲ್ಲ ಕೊಟ್ಟಿರ್ತೇವೆ. ಸೊ ಇದನ್ನು ನಾವು ಪಂಚಾಯತಲ್ಲೂ ಪ್ರಕಟ ಮಾಡ್ತೇವೆ, ಪ್ರೆಸ್ಸಿಗೂ ಕೊಡ್ತೇವೆ. ಅದರಲ್ಲಿ ಏನಾದರೂ ಫೀಡ್ಬ್ಯಾಕ್ ಇದೆ, ಇದನ್ನು ಬಿಟ್ಟಿದ್ವಿ ಇದನ್ನು ಬಿಟ್ಟಿದ್ವಿ ಅಂದರೆ ಅದನ್ನು ಸ್ವಲ್ಪ ಸೇರಿಸ್ಕೋಬೋದು. ಅದು ಏನು ಉದ್ದೇಶ ಅಂತ ಹೇಳಿದರೆ, ನಮಗೆ ಅಲ್ಲಿ ಕಂಪ್ಲೇಂಟ್ ಆಗಿ ಅಲ್ಲಿಂದ ರೆಸ್ಪಾಂಡ್ ಮಾಡುವಂಥದ್ದು ಫಸ್ಟ್ ಪಾಯಿಂಟ್ ಆಫ್ ರೆಸ್ಪಾನ್ಸ್ ಇಲ್ಲೇ ಇರಬೇಕು. ಅದಕ್ಕೆ ಅವ್ರಿಗೆ ಬೇಕಾಗಿರುವಂಥ ಜೆ ಸಿ ಬಿ ಇರ್ಬೋದು, ರೋಪ್ಸ್ ಇರ್ಬೋದು, ಇಲ್ಲ ಏನೋ ಒಂದು ಬೋಟ್ಸ್ ಇರ್ಬೋದು, ಏನೋ ಒಂದು ಏನೋ ಅದೇನು ಸಾಯಿಂಗ್ ಮಿಷಿನ್ ಇರ್ಬೋದು, ಅದು ಏನಿದೆ ಅದೆಲ್ಲ ಅಲ್ಲಲ್ಲೇ ಸ್ಥಳೀಯವಾಗಿ ಅದನ್ನು ವ್ಯವಸ್ಥಿತವಾಗಿ ಮಾಡಿಕೊಳ್ಳೋದ್ರ ಜೊತೆ ಅದನ್ನು ಬಳಕೆ ಮಾಡುವಂಥ ಅಧಿಕಾರ ಮತ್ತು ಅದಕ್ಕೆ ಕೊಡಬೇಕಾದ ಹಣವನ್ನು ಸಹ ಅಲ್ಲೇ ಅವರಿಗೆ ಕೊಡುವಂಥದ್ದು. ಸೊ that ಅವರು ಫಸ್ಟ್ ಪಾಯಿಂಟ್ ಆಫ್ ರೆಸ್ಪಾನ್ಸ್ ಮಾಡ್ತಾರೆ. ಅದನ್ನು ದಾಟಿ ಬರುವಂಥ ಸಮಸ್ಯೆಗಳಿಗೆ ತಹಸೀಲ್ದಾರ್ ಮಟ್ಟದಲ್ಲಿ, ತಾಲೂಕಾ ಮಟ್ಟದಲ್ಲಿ, ಫೈರ್ ಫೈರ್ ಡಿಪಾರ್ಟ್ಮೆಂಟ್ ಇದರಲ್ಲಿ ರಿಸೋರ್ಸಸ್ ಇದೆ. ಸೊ ಇದನ್ನು ದಾಟಿ ಬರುವಾಗ ಅವರು ಮತ್ತೆ ಎಸ್ ಡಿ ಆರ್ ಎಫ್, ತದನಂತರ ನಮ್ಮದು ಎನ್ ಡಿ ಆರ್ ಎಫ್ ಇಲ್ಲ ಆ, ಆ ಮಟ್ಟಕ್ಕೆ ಬಂದರೆ ಬರುವ ಹಾಗೆ ಈ ಥರ ಒಂದು ಕನ್ಸಾಲಿಡೇಟೆಡ್ ಪ್ಲ್ಯಾನನ್ನು ಮಾಡ್ಕೊಂಡಿದ್ದಾರೆ. ಈಗಾಗಲೇ ಇಷ್ಟು ಡಿಸಾಸ್ಟರ್ ಮ್ಯಾನೇಜ್ ಪ್ಲ್ಯಾನ್ಸ್ ಆಗಿದ್ದಾವೆ ಡಿಸೆಂಟ್ರಲೈಸ್ಡ್ ಆಗಿ. ಸೊ ಅದರಲ್ಲಿ ಈಗ ಪ್ರಾಕ್ಟಿಕಲಿ ಅದನ್ನು ಎಲ್ಲೆಲ್ಲಿ ಮಾಡಿದ್ದಾರೆ ಅಂತ ನೋಡುವಂಥ ವಿಚಾರ ಮಾಡ್ತೀವಿ. ನಿಮ್ದು ಏನಾದರೂ ಇದ್ದರೆ ಹೇಳಿ. ಸಾಧ್ಯತೆ ಇದೆ. ಸೊ ಅದಕ್ಕೆ ಈ ಜಾತ್ರೆ ನಿಮಿತ್ತ ಆ ಟೈಮಲ್ಲಿ ಅಲ್ಲಿ ಸ್ವಲ್ಪ ಅದನ್ನ ಕ್ಲೀನ್ ಮಾಡುವಂಥದ್ದು ಅವಾಗ ನಾನು ಬಂದು ನೋಡಿದಾಗ ಹೇಳಿದರು. ಸೊ ಅದು ಪ್ರಕಾರ ಅಲ್ಲಿ ಸ್ವಲ್ಪ ಮಾಡಿದ್ದಾರೆ. ಆ, ಆದರೂ ಇನ್ನೂ ಸ್ವಲ್ಪ ಇದು ಇದ್ರೆ ಈಗ ಅದನ್ನೇ ಅದನ್ನು ಸ್ಪಾಟನ್ನು ಹೋಗಿ ನೋಡ್ತೀವಿ. ಇನ್ ಕೇಸ್ ಏನಾದರೂ ಮಾಡ್ಲಿಕ್ಕೆ ಸಾಧ್ಯ ಇದ್ದರೆ ಅದನ್ನು ಮಾಡೋಣ. ಬಟ್ ಅದು ಜಾತ್ರೆ ಟೈಮಲ್ಲೂ ಒಂದು ರೌಂಡ್ ಅದನ್ನು ಆ, ಒಂದು ಸಿ ಅದರಲ್ಲಿ ಆ, ಅದು ನ್ಯಾಚುರಲ್ ಕೋರ್ಸ್ ಹಂಗಿದೆ, ಅದು ಬಂದು ಹಿಂಗೆ ತಿರುಗ್ತಿರುವಂಥದ್ದು. ಆ ಕಡೆ ಇರುವಂಥದ್ದು ನಿಮ್ಗೆ ಗೊತ್ತಿರುವಂಥದ್ದು ಅದು ಫಾರೆಸ್ಟ್ ಲ್ಯಾಂಡ್ ಇದೆ, ಅದರಲ್ಲಿ ನಾವು ಏನು ತೆಗೆಯುವಂಥದ್ದು ಆಗಲ್ಲ. ಆ್ಯಂಡ್ ನ್ಯಾಚುರಲ್ ಕೋರ್ಸಲ್ಲಿ ಇದು ಬಂದು ನದಿ ಆ, ಬಂದು ಒಡೆಯುವಂಥ ಪ್ರದೇಶದಲ್ಲಿ ಕೊರೆಯುವಂಥದ್ದು ಸಾಧ್ಯತೆ ಇದೆ ಸರ್.
ಇಲ್ಲಿ ಹೌದು
ಸೊ ಇದನ್ನ ಏನಾದರೂ ಕ್ಲೀನ್ ಮಾಡಿ ಅಲ್ಲಿ ಹಾಕಕ್ಕಾಗತ್ತಾ ಅಂತ ಹೋದ್ ಸಾರಿ ನೋಡಿದ್ದೇವೆ. ಒಂದಷ್ಟು ಕ್ಲಿಯರ್ ಮಾಡಿದ್ದಾರೆ ಹೋದ್ ಸಾರಿ ನಾನು ಈ ಜಾತ್ರೆ ಸಮಯದಲ್ಲಿ. ಈಗ ಹೋಗಿ ನೋಡ್ತೀನಿ ನಾನು, ಅದ್ರಲ್ಲಿ ಏನಾದರೂ ಮುಂದೆ ಮಾಡ್ಲಿಕ್ಕೆ ಸಾಧ್ಯ ಇದ್ರೆ ಅದನ್ನು ಮಾಡ್ತೀನಿ. ಅದು ಬಿಟ್ಟು ಬೇರೆ ಏನಾದರೂ ಇದೆಯಾ?
ಸರ್, ಸುಬ್ರ ಸುಬ್ರಹ್ಮಣ್ಯದಲ್ಲಿ ಈ ಚಪ್ಪಲಿಯ ರಾಶಿ ಕಾಣ್ತಾ ಉಂಟು ಸರ್. ಅಲ್ಲಿ ಈ ದೇವಸ್ಥಾನದ ಎದುರುಗಡೆಯಲ್ಲೆಲ್ಲ ಚಪ್ಪಲಿಗಳ ರಾಶಿ ಕಾಣ್ತಾ ಉಂಟಲ್ಲ ದೇವಸ್ಥಾನ
ಯಾವ್ದು ಹೇಳಿ? ಅಂದ್ರೆ ದೇವಸ್ಥಾನ ಸಂಬಂಧನಾ? ಹಾ,
ಹೌದು, ದೇವಸ್ಥಾನ ಎದುರುಗಡೆ.
ಅದಕ್ಕೆ
ಅಲ್ಲ, ಅದು ಪರ್ಮನೆಂಟ್ ಆಗಿ ಅಲ್ಲಿಗೆ ಸೆಕ್ಯೂರಿಟಿಯನ್ನ ಒಂದು ಎರಡು ಎರಡು ಮೂರು ಜನ ಸೆಕ್ಯೂರಿಟಿನ ಯಾವಾಗ ರಶ್ ಇರುತ್ತೆ ಆ ಟೈಮಲ್ಲಿ ಅಲ್ಲಿ
ಅದೊಂದು ಸೊಲ್ಯೂಷನ್ ಜಾಸ್ತಿ.
ನಿರ್ವಹಣೆ ಸರಿ ಇಲ್ಲ.
ನೇಮಿಸಿಕೊಳ್ಳೋದು ಒಳ್ಳೇದು.
ಅಂದ್ರೆ ಉತ್ತರಾದಿ
ಇಲ್ದಿದ್ರೆ
ಚಪ್ಪಲಿಗಳನ್ನ ಹೊರಗಡೆ ಬಿಟ್ಕೊಂಡು ಹೋಗುವಂಥದ್ದು ಇದೆಯಾ?
ಅಲ್ಲ, ಈಗ ಇಲ್ಲಿ ಉತ್ತರಾದಿ ಮಠ ಉಂಟಲ್ಲ ಸರ್, ಅಲ್ಲಿ ಈಗ ಗ್ರಿಲ್ ಏನಾದ್ರು ಅಳವಡಿಕೆ ಮಾಡಿದ್ರೆ ಭಕ್ತಾದಿಗಳು ಆ ಕಡೆ ಹೋಗುದಿಲ್ಲ.
ಅಂದ್ರೆ ಅಲ್ಲಿ ಕ
ಈಗ ಅಲ್ಲಿ ಒಂದು ಎರಡು ಎಲ್ಲ ಅಲ್ಲೇ ಆಗ್ತಾ ಉಂಟು, ಸ್ವಲ್ಪ ಗಲೀಜು.
ಓಕೆ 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 ಇಲ್ಲ, ಅದಕ್ಕೆ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟು ಮತ್ತೆ ಇದರದ್ದು ಸಂಪೂರ್ಣ ಒಂದು ಪ್ಲಾನ್ ಮಾಡ್ತೇವೆ. ಈಗಾಗಲೇ ಟೂ ತ್ರೀ ಐಟಮ್ಸ್ ಈಗ ಮೊನ್ನೆ ಡೇ ಬಿಫೋರ್ ಎಸ್ಟರ್ಡೇ ಬಂದಿದ್ರು ಎಲ್ಲರೂ. ಇವರು ಈಗ ಅಡ್ಮಿನಿಸ್ಟ್ರೇಟರು ಎ ಸಿ ಅವರೇ ಇರೋದ್ರಿಂದ ಆ, ಒಂದು ಡೀಟೇಲ್ ಆಗಿ ನೋಡಿದ್ದಾರೆ. ಅದನ್ನು will come and discuss.
ಉಂಟು.
ಫಾರೆಸ್ಟ್ ಏರಿಯಾದ ಕಾರಣ.
ಇಲ್ಲ, ಇದರದ್ದು ಸಂಬಂಧಪಟ್ಟಂತೆ ಮೆಸ್ಕಾಮ್ಗೆ ಮತ್ತು ಕೆ ಪಿ ಸಿ ಎಲ್ಗೆ ಈಗ ಒಂದು ತ್ರೀ ಮಂತ್ಸ್ ಹಿಂದೆನೇ ಸೂಚನೆ ಕೊಟ್ಟಿದ್ದೇವೆ. ಈ ಮೀಟಿಂಗಲ್ಲೂ ಸೂಚನೆ ಕೊಟ್ಟಿದ್ದೇವೆ. ಬಟ್ ನೀವು ಒಂದು ಸ್ಪೆಸಿಫಿಕ್ ಏರಿಯಾ ಹೇಳ್ತಾ ಇದ್ರಿ, ಕೈಕಂಬ ಯಾರಿಂದ ಬರ್ತದೆ?
ಹೌದೌದು, ಕೈ ಕಂಬ.
ಪುತ್ತೂರು ಪುತ್ತೂರು ತಾಲೂಕು.
ಕಡಬ.
ಪುತ್ತೂರು ತಾಲೂಕನ?
ಹೌದು, ಪುತ್ತೂರು ತಾಲೂಕು ಕೈಕಂಬ.
ಹೈವೇದು ಹೈವೇದು ಎರಡು ಕಡೆ ಅಂತ ಹೇಳ್ತಿದ್ದೀರಾ?
ಹಾಂ, ಕಡಬ, ಹಾಂ ಹೌದು. ಧೂಪದ ಮರ ಬಿದ್ದು.
ಸುಬ್ರಹ್ಮಣ್ಯ, ಕಡಬ, ಇದು
ಬಿಳಿಯರೆ.
ಧೂಪದ
ಸುಬ್ರಹ್ಮಣ್ಯ ಅಲ್ಲಿ.
ಹಾಂ
ಮರ ಅಂದ್ರೆ ಅದು ಬೀಳುವಂತ ಸ್ಥಿತಿಯಲ್ಲಿ ಇದೆ, ಇಲ್ಲ ಅಂದ್ರೆ ಲೈಟ್ ಮರ ಅಂತ
ಹೌದು, ಎರಡು ಕಡೆಯಲ್ಲೂ ರಸ್ತೆ.
ಹಾಂ ಹಾಂ
ಹೇಳ್ತೀರಾ, ಅದು ಯಾವಾಗ್ಲೂ ಬೀಳುತ್ತೆ ಅಂತನಾ?
ಮೊನ್ನೆ ಒಂದು ಬಸ್ಸಿನ ಮೇಲೆ ಬಿತ್ತು ಸರ್,
ಹೌದು, ಹಾಂ, ಬಸ್ಸಿನ ಮೇಲೆ ಬಿದ್ದಿದೆ ಮೊನ್ನೆ.
ಓಕೆ, ಆ ಸ್ಪೆಸಿಫಿಕ್ ಫೀಡ್ಬ್ಯಾಕ್ ನಾವು ತಗೊಳ್ಳೋಣ, ಅದನ್ನು ಮಾಡೋಣ.
ಬಸ್ಸಿನ ಮೇಲೆ.
ಬಟ್ ಈಗ ನಿಮಗೆ ಗೊತ್ತಿದೆ, ಇಡೀ ಕಾಡನ್ನ ಖಾಲಿ ಮಾಡೋಕ್ಕಾಗಲ್ಲ.
<laughs> ಅದೇ ಅದೇ ಕಲ್ಲ.
ಒನ್ಲಿ ಅವರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಂದ ಈಗಾಗಲೇ ಹೇಳಿದ್ದೇವೆ ದಟ್ ಎರಡು ರೀತಿಯಲ್ಲಿ ಸಿಟಿ ಒಳಗಡೆ ಮತ್ತೆ ಇದರಲ್ಲಿ ಲೈನ್ ಮೇಲೆ ಇರುವಂತ ಇದನ್ನ ಟ್ರಿಮ್ಮಿಂಗ್ ಮಾಡ್ತಾರೆ.
ಅಂದ್ರೆ ಅದೇ ಅಂದ್ರೆ ಅದು.
ಡೇಂಜರಸ್ ಇರೋ ಮರಗಳು ಮಾತ್ರ.
ತುಂಬಾ ದೊಡ್ಡ ಲೈನ್ಸ್ ಏನು ಸಪ್ಲೈ ಲೈನ್ಸ್, ಟ್ರಾನ್ಸ್ಮಿಷನ್ ಲೈನ್ಸ್ ಹೋಗುತ್ತೆ, ಅದಕ್ಕೆ ರೋ- ಆ ಒಂದು ಪಾತ್ವೆ ಕ್ಲಿಯರ್ ಮಾಡುವಂಥದ್ದು ಮಾಡ್ತಾರೆ. ರೋಡ್ ಬದಿಯಲ್ಲಿ ಆ ಥರ ಇದ್ರೆ ಉದ್ದಗೆ ಇದೆ ಅಂತ ನೀವು ಹೇಳ್ತಾ ಇದ್ದೀರಿ, we will take that specific, will do that.
ಹಾಂ ಹಾಂ
ಒಣಗಿದ ಮರಗಳು ತುಂಬಾ ಉಂಟು ಸರ್, ಒಣಗಿ ಉಪಯೋಗ ಇಲ್ಲದ್ದು.
ಅಪಾಯಕಾರಿ.
ಇಲ್ಲ ಅಂತ ಇಂಥ ಫೀಡ್ಬ್ಯಾಕ್ ಉಪಯೋಗ ಆಗುತ್ತೆ. ಅದಕ್ಕೆ ಸ್ಥಳೀಯವಾದ ಫೀಡ್ಬ್ಯಾಕ್ ಬೇಕು. ಇದರಲ್ಲಿ ಏನಾಗಿದೆ, ಈ ಎಲೆಕ್ಷನ್ ಬಂದಿರೋದ್ರಿಂದ ನಮ್ಮ ಇ ಓಸ್ ಆಗಲಿ, ತಹಸೀಲ್ದಾರ್ಸ್ ಆಗಲಿ, ಚೀಫ್ ಆಫೀಸರ್ಸ್ ಆಗಲಿ ಎಲ್ಲರೂ ಸಹ ಹೊರಗಿಂದ ಬಂದಿದ್ದಾರೆ.
ಹ್ಮ್.
ಆದ್ದರಿಂದ ಸ್ವಲ್ಪ ಕಡಿಮೆ ಟೈಮಲ್ಲೇ ಇದನ್ನು ಮಾಡ್ತಿದ್ದಾರೆ. ಸೊ ಈಗಾಗಲೇ ಇರುವಂಥ ಆಕ್ಷನ್ ಪ್ಲಾನ್ ಪ್ರಕಾರ ಮಾಡ್ತಿದ್ದಾರೆ. ಈ ಥರ ಮಲೆನಾಡಲ್ಲಿ ಇಂಥದ್ದು ಹಂಗೆ ನೋಡೋದಾದ್ರೆ ಈ ಒಂದು ಎ- ಐದಾರು ಮಲೆನಾಡು ಜಿಲ್ಲೆಗಳಲ್ಲಿ ಆದಷ್ಟು ಇಂಥ ಸಮಸ್ಯೆಗಳು ಆದಷ್ಟು ಕಡಿಮೆ ಇರುವಂಥದ್ದು ದಕ್ಷಿಣ ಕನ್ನಡದಲ್ಲಿ. ನಾನು ಉತ್ತರ ಕನ್ನಡದಲ್ಲಿ ಕೆಲಸ ಮಾಡಿದ್ದೀನಿ, ಶಿವಮೊಗ್ಗ, ಕೊಡಗು ಅಲ್ಲೆಲ್ಲ ಇದರದ್ದು ಪರಿಣಾಮ ಇನ್ನೂ ಜಾಸ್ತಿ ಇದೆ. So it's an infrastructural thing, it will take time disconnect ಆಗುವಂಥದ್ದು. ಬಟ್ ಇಲ್ಲಿ ನಮ್ಮಲ್ಲಿ ಡಿಸ್ಕನೆಕ್ಟ್ ಆಗುವಂಥ ವಿಲೇಜಸ್ ಇದಾವ ಮಳೆ ಬಂದರೆ
ಅಂದ್ರೆ ಕೊಲ್ಲಮೊಗ್ರು ಸೈಡ್ ಆ ಮಳೆ ಬಂದ್ರೆ ಆ ಕಡೆ ಜೋರು ಮಳೆ ಇದು ಬಂದ್ರೆ, ಅಂದ್ರೆ ಅಲ್ಲಿ ಎರಡು ವರ್ಷದ ಮೊದಲು ತುಂಬಾ ಫ್ಲಡ್ ಬಂದು ತುಂಬಾ ಹಾನಿ ಆಗಿತ್ತು. ಅಲ್ಲಿ ಸೇತುವೆ ಹೋದದೆಲ್ಲ ಸರಿಯಾಗಿ ಇದಾಗ್ಲಿಲ್ಲ, ಮಣ್ಣು ಹಾಕಿ ಸಂಪರ್ಕ ಕಲ್ಪಿಸಿದ್ದಾರೆ. ಹಾ ಹಾ.
ಮಾಡ್ಕೊಂಡಿರುವಂಥದ್ದು.
ಅದಕ್ಕೆ ಈ ಸಲ ಕಳೆದ ಸಲ ಸಹ ತುಂಬ ಈ ಬಾಳ್ಗೋಡು ಕಡೆ ಎಲ್ಲ ಇದು ಸಂಪರ್ಕ ಕಡಿತ ಆಗಿದೆ ಕಳೆದ ಮಳೆಗಾಲದಲ್ಲಿ ಸಹ.
ನೋಡ್ರಿ, ಕೊಲ್ಲಮೊಗ್ರದ್ದು ಎಲ್ಲೆಲ್ಲಿ ಸಂಪರ್ಕ ಕಡಿಮೆ ಆಗತ್ತೆ ಅಂತ, ಕಡಿತ ಆಗುತ್ತೆ ಅಂತ. ಈಗ ಅಂತೂ we cannot build bridges ನಾವು, ಬಟ್ ಅದಕ್ಕೆ ಪರಿಹಾರ ವ್ಯವಸ್ಥೆ ಮಾಡ್ತೀವಿ.
ಹಾಂ.
ಅಲ್ಟರ್ನೇಟಿವ್ ರೂಟ್ಸು ಇಲ್ಲ ಅಲ್ಲಿ ಬೋಟ್ ವ್ಯವಸ್ಥೆ, ರೆಸ್ಕ್ಯೂ ಆ ಥರ ವ್ಯವಸ್ಥೆ ಮಾಡ್ತೀವಿ.
ಸರ್, ಪರಿಹಾರ ಎಂತ ಸರ್ ಈಗ ಈ ಡೆತ್ ಎಲ್ಲ ಆದವರಿಗೆ, ಜೀವಹಾನಿ
ಜೀವಹಾನಿ.
ಆಕಸ್ಮಿಕ
ಆದವರಿಗೆ?
ಅದೇ N D R F guidelines ಪ್ರಕಾರ ಏನು ಅಮೌಂಟ್ ಇದೆ, five lakh rupees five lakh ರುಪೀಸನ್ನು ಅದು ಇಮಿಡಿಯೇಟ್ಲಿ ಟ್ವೆಂಟಿ ಫೋರ್ ಅವರ್ಸಲ್ಲಿ ಕೊಡ್ತೀವಿ.
ಇಲ್ಲ
ಈಗ ಇದರಲ್ಲಿ ಸಿಡಿಲು ಬಿದ್ದಿದ್ದು ಒಬ್ಬರು ಯು ಪಿ
ಹ್ಮ್. ಹ್ಮ್.
ಸೇರಿದವರಿದ್ದಾರೆ. ಅದರಿಂದ ಅವ್ರಿಗೆ ಆ ಡಿಸ್ಟ್ರಿಕ್ಟ್ ಮೆಜಿಸ್ಟ್ರೇಟ್ ಅಲ್ಲಿರುವಂಥ ಕಲೆಕ್ಟರ್ಗೆ ಪತ್ರ ಬರೆದಿದ್ದೇವೆ. ಅವ್ರದ್ದು ಮಾಹಿತಿ ಬೇಕಾಗ್ತದೆ, ಅವರು ಯಾರು ವಾರಸುದಾರ ಅನ್ನುವಂಥದ್ದು ಅವ್ರು ಸರ್ಟಿಫೈ ಮಾಡಿ ಕೊಡಬೇಕು. ಅದನ್ನು ಕೊಟ್ಟಿದ್ದ ಕೂಡಲೇ ಅವ್ರಿಗೂ ಸಹ ಕೊಡ್ತೇವೆ. ನಮ್ಮಲ್ಲಿರುವವರಿಗೆಲ್ಲ we have dispensed. ಸಿಡಿಲು ಬಗ್ಗೆ ಸ್ವಲ್ಪ ಆ, ಜಾಗೃತಿ ಮೂಡಿಸ್ಬೇಕು ನೀವು.
ಜಾಗ
ಸಿಡಿಲು ಸಂಬಂಧ ಆ್ಯಪ್ಸ್ ಇದೆ, ಆ ಒಂದು ಮಾಹಿತಿಯನ್ನು ಲೀಫ್ಲೆಟ್ಸ್ ಎಲ್ಲ ನಾವು ಕೊಟ್ಟಿದ್ದೇವೆ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ವತಿಯಿಂದ. ಅದನ್ನು ನಾವು ಡೌ ಡೌನ್ಲೋಡ್ ಮಾಡಿಕೊಂಡ್ರೆ ಇಂಥ ಪ್ರದೇಶಗಳಲ್ಲಿ ಆ, ಈಗ ಗೊತ್ತಾಗ್ತದೆ ಎಲ್ಲಿ ಸುತ್ತಮುತ್ತ ಸಿಡಿಲು ಬಿದ್ದರೆ ಸ್ವಲ್ಪ ನಾವು ಜಾಗ್ರತೆಯಾಗಿ ಇರುವಂಥದ್ದು, ಮನೆ ಒಳಗಡೆ ಇರುವಂಥದ್ದು, ಎಲೆಕ್ಟ್ರಿಕಲ್ ಅಪ್ಲಯನ್ಸಸ್ ಯೂಸ್ ಮಾಡದೇ ಇರುವಂಥದ್ದು, ಇಂಥ ಇರುವಂಥದ್ದು, ಇದು ಇದು ನೀವು ಒಣಗಿರುವಂಥ ಆ, ಮರದ ಹತ್ತಿರ ಇಲ್ಲ ದೊಡ್ಡ ದೊಡ್ಡ ಮರಗಳ ಹತ್ತಿರ ಹೋಗಿ ನಿಲ್ಲದೇ ಇರುವಂಥದ್ದು, ಇಂಥ ವಿಚಾರಗಳನ್ನು ಸ್ವಲ್ಪ ಇದು ನಮ್ಮ ಈ ಪ್ರದೇಶ ಪರ್ಟಿಕ್ಯುಲರ್ಲಿ ಹೈಲಿ ವಲ್ನರಬಲ್ ಟು ಇದು ಸಿಡಿಲು ಇರುವುದರಿಂದ ಇದು ಒಂದು ಸಾಮೂಹಿಕ ಅಂಡರ್ಸ್ಟ್ಯಾಂಡಿಂಗಲ್ಲಿ ಬರಬೇಕು.
ಸೇಫ್ಟಿ ಮೆಜರ್ಸ್.
ಅದಕ್ಕೆ ಸ್ವಲ್ಪ ಪ್ರಚಾರ ಮಾಡಬೇಕು. ಆ್ಯಂಡ್ ಲೈಟ್ನಿಂಗ್ ಅರೆಸ್ಟರ್ಸ್ ಮಾಡೋದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀವಿ. Will try to.
ಈಗ ಕೆಲ.
ಇದು ಸಿ ಮ್ಯಾಂಗ್ಳೂರ್ ಸಿಟಿ ಕಾರ್ಪೊರೇಷನ್ದು ನಾನೇ ಪರ್ಸನಲ್ ಆಗಿ ಮಾನಿಟರ್ ಮಾಡ್ತಾ ಇದ್ದೀನಿ. ಉಳಿದಿದ್ದ ಕಡೆ ಎಲ್ಲನೂ ಸಹ ಈಗ ಪುತ್ತೂರಲ್ಲಿ ನಿನ್ನೆ ಎ ಸಿ ಅವರು ಪರ್ಸನಲಿ ಹೋಗಿ ವಿಸಿಟ್ ಮಾಡಿದ್ದಾರೆ. Same as in other places also it is there. ಈಗ ಸಣ್ಣ ಪುಟ್ಟ ಚರಂಡಿ ಕ್ಲೀನಿಂಗ್ ಅಂತ ಆ, ಮಾಡುವಂಥದ್ದು ಟೆಂಡರ್ ಆಕ್ಟಿವಿಟಿಯಾಗಿ ಮಾಡಿ ದೊಡ್ಡ ಮಟ್ಟದಲ್ಲಿ ಮಾಡುವಂಥದ್ದು ಒಂದು. ರಾಜಕಾಲುವೆಗಳು ಈ ಮಳೆ ಮಳೆಗಾಲಕ್ಕಂತ ಅನಿವಾರ್ಯವಾಗಿ ಮಾಡಬೇಕಾಗಿರೋದು ಒಂದು. ಸೊ ಆ ಅನಿವಾರ್ಯ ಮಾಡುವಂಥದ್ದಂತೂ ಎಲ್ಲ ಕಡೆ ಮಾಡಿದ್ದಾರೆ. ಈ ವಾರ್ಡ್ ವೈಸು ಮಾಡುವಂಥದ್ದು, ರೋಡ್ ಸೈಡ್ ಕ್ಲೀನಿಂಗ್ ಮಾಡುವಂಥದ್ದು ಅದು ಈಗ ನಡೀತಾ ಇದೆ ಅಷ್ಟೇ. ಎಲ್ಲಾದರೂ ಸ್ಪೆಸಿಫಿಕ್ ಆಗಿ ಆಗಿಲ್ಲ ಅಂತ ಹೇಳಿದ್ರೆ we will take care. ಇದೆಯಾ ಯಾವ್ದು?